ಅದನ್ನು ಅನು- ಅಂದ್ರೆ ಇಂಟೆನ್ಷನ್ ನಮ್ಗೆ ಗೊತ್ತಾಗುತ್ತೆ. ನಾನು ಹೇಳ್ತಾ ಇರೋದು ಇಂಟೆನ್ಷನ್ ಮಾಡೋದು, ಅನ್ಇಂಟೆನ್ಷನಲಿ ಆಗೋದು ಅನ್ನೋದು ಇರುತ್ತಲ್ಲ ವಿಷಯ ತುಂಬ. ಅವ್ರು ಪುಷ್ ಮಾಡಿರೋದು, ಅದು ಅದು ಪುಷ್ ಮಾಡಿರೋದು ತ್ರಿವಿಕ್ರಮ್ ಮಂಜು ಮಾಡಿದ್ದು. ಅಂದ್ರೆ ಅಸ್ ಅದು ಅದು ಭವ್ಯ ಅವ್ರು ಹಿಟ್ ಅಂದ್ರೆ ಅದು ಒಡೆಯೋ ಥರ ಇತ್ತಲ್ಲ, she also agreed ಅದಕ್ಕೆ. ಅದು ಒಡೆಯೋ ಥರ ತುಂಬ ಲಿಟ್ರಲಿ ಕಾಣಿಸ್. ಹೌದು,
ಅಲ್ಲಿ ಸ್ಟಾಪ್ ಮಾಡಬೇಕಲ್ಲ.
ಅದು ಅಂದ್ರೆ
ಲಾಸ್ಟ್
ಇಲ್ಲ, ಕುಕ್ಕಿ ದೂರ ಅದು.
ಕುಕಿ ತ್ರಿವಿಕ್ರಮು.
ತ್ರಿವಿಕ್ರಮ್ ತ್ರಿವಿಕ್ರಮ್ ಹೌದು ಹೌದು.
ಮತ್ತು ಅವ್ರು ಕಂಟಿನ್ಯೂ ಮಾಡ್ತಾರೆ. ವಾದ ಮಾಡ್ತಿದಾರಲ್ಲ, ವಾದ ಮಾಡ್ತಿದ್ದಾರೆ.
ಇಲ್ಲ, ಅವ್ರಿಗೇನು ಪೇನ್ ಆಗಲಿಲ್ಲ. They are all okay with that. ಇಲ್ಲ, ಅಂದ ಅಂದ್ರೆ ಟಾಸ್ಕಲ್ಲಿ ರೆಗ್ಯುಲರ್ ಪುಷ್ ಮಾಡೋದು ಇಲ್ಲ, ಆ, ಅಂದ್ರೆ ಟಾಸ್ಕ್ ರೆಗ್ಯುಲರ್ ಪುಷ್ ಮಾಡೋದು, ತಳ್ಳೋದು, ಪರಿಶೋಧನೆ ತುಂಬಾನೇ ಅಂದ್ರೆ ಅದು ಎಲ್ಲ ಆಲ್ಮೋಸ್ಟ್ ಎಲ್ಲ ಟಾಸ್ಕ್ಗಳು ಬರುತ್ತೆ ಅದು. ಅಲ್ಲಿಗೆ ಆ- ಅಲ್ಲಿ ಅವಶ್ಯಕತೆ ಇಲ್ಲ. ಅಲ್ಲಿ ಫುಲ್ ಪುಷ್ ಮಾಡೋದಾದ್ರೆ ತಳ್ಳು ಏನು ಅವಶ್ಯಕತೆ ಇಲ್ಲ. She was hitting ಅನ್ನೋದು ಒಂದು ವಿಷಯ ಇತ್ತು. ಅದಕ್ಕಾಗಿ ಅದನ್ನ ದೊಡ್ಡ ಅಫೆನ್ಸ್ ಆಗಿ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಬಟ್ ಆದ್ರೂ ಅದಕ್ಕೆ ನಾವು ಅಡ್ರೆಸ್ ಮಾಡಲೇಬೇಕು ಅಂತ ಹೇಳಿ ವೀಕೆಂಡ್ಗೆ ಸುದೀಪ್ ಸರ್ ಬಂದಾಗ ಅದಕ್ಕೆ ಪನಿಷ್ಮೆಂಟ್ ಅಂತ ಹೇಳಿದ್ದೆ. Because ಅದು everybody has to keep in mind ಅಂತ. ಅದನ್ನ ಟಾಸ್ಕಲ್ಲಿ ಮಾಡಿದ್ದಾರೆ ಅಂದ್ಬಿಟ್ಟು ಅದನ್ನ ಎಕ್ಸ್ಕ್ಯೂಸ್ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಇದನ್ನ ಇದು ಎಲ್ಲರೂ ತಲೆಗೆ ಹೋಗ್ಲಿ ಅಂತ ಹೇಳಿ ಮಾಡಿರೋದು ಅದು. ಅದು ಬಿಟ್ಟು ತಳ್ಳೋದು, ಪುಷ್ ಮಾಡೋದು ಅಂದ್ರೆ they are all okay with. ಯಾಕಂದ್ರೆ ಎಲ್ಲ ಟಾಸ್ಕ್ ಹಂಗೆ ಆಗುತ್ತೆ. ಮೇ ಬಿ ಅದನ್ನ ಅಟ್ಯಾಕ್ ಮಾಡೋದು, ಪ್ರೊಟೆಕ್ಟ್ ಮಾಡೋದು ರೀತಿಲಿ ಬಂದಾಗ ನೀವು ತಳ್ಳೋದು, ಪುಷ್ ಮಾಡೋದು ಇಲ್ಲದೆ ಅದನ್ನ ಮಾಡೋಕ್ಕೆ ಆಗಲ್ಲ. ಅದರಲ್ಲಿ ಒಂದು ಸರ್ಟನ್ ಲಿಮಿಟ್ ಇರುತ್ತೆ. ನಾವು ನೋಡ್ತೀವಿ ಇಂಟೆನ್ಷನ್ ಯಾವ್ದಾಗುತ್ತೆ, ಅನ್ಇಂಟೆನ್ಷನ್ ಯಾವ್ದು ಹೋಗುತ್ತೆ. If something going wrong ಅಂದ್ರೆ will go and stop. ಹಂಗೆ ಅದನ್ನ ಹಂಗೆ ನೋಡ್ಬೇಕು ಅದನ್ನ. ಇಲ್ಲ, ಪ್ರೊಟೆಕ್ಟ್ ಮಾಡ್ಕೋಬೇಕಾದ್ರೆ ನೀವು ಮಾಡಲೇಬೇಕಲ್ಲ ಅದು. ಪ್ರೊಟೆಕ್ಟ್ ಮಾಡೋಕ್ಕೆಲ್ಲ ಅಲ್ಲ, ನೀವು ನೀವು ವಿಡಿಯೋ ನೋಡಿ, ವಿಡಿಯೋ ನೋಡ್ಬಿಟ್ಟು ಹೇಳಿ. ಅದು ಅದು ಪ್ರೊಟೆಕ್ಟ್ ಮಾಡೋದಕ್ಕಲ್ಲ, ಅದು ಅವ್ರಿಗೆ ಗೊತ್ತಾಗುತ್ತೆ.
ಓ ಹುಲಿ ಇಲ್ಲೇ.
ಮೇಡಮ್, ಈ ಈ ಕ್ವಶನಿಗೆ ನಾನು ಆನ್ಸರ್ ಮಾಡ್ತೀನಿ. ಇದೇ ಥರ ಕಾಡು ಕೋಣಗಳೇನಾದರೂ ಏನೋ ಜ ಏನು ನ್ಯಾಷನಲ್ ಜಿಯೋಗ್ರಫಿಲಿ ಜಗಳ ಆಡ್ತಿದ್ರೆ ಏನು ಫೋರ್ಸಾಗಿ ಜಗಳ ಆಡ್ತಾ ಇದ್ದಾವೆ ಅಂತಾರೆ. ಅದೇ ಎರಡು ಮೊಲಗಳು ಕಿತ್ತಾಡ್ತಿದ್ರೆ ಏನು ಕ್ಯೂಟಾಗಿ ಕಿತ್ತಾಡ್ತಾ ಇದ್ದಾವೆ, ಇಷ್ಟೇ ಡಿಫ್ರೆನ್ಸ್ ಮೇಡಮ್. ಸೊ ನಾನು ರಜತ್ ಆಡಬೇಕಾದ್ರೂ ಆಟ ಹಂಗೆ ಇರ್ತಾ ಇತ್ತು, ನಾನು ಮಂಜಣ್ಣ ಆಡಬೇಕಾದ್ರೆ ಆಟ ಹಂಗೆ ಇರ್ತಾ ಇತ್ತು. ಅದರಲ್ಲಿ ಯಾವುದೇ ಇಂಟೆನ್ಷನ್ ಇರ್ತಾ ಇರಲಿಲ್ಲ. ಇಂಟೆನ್ಷನ್ ಇದ್ರೆ ನಾನು ಮೆಟ್ಲ ಮೇಲೆ ತೊಗೊಂಡೋಗಿ ಹೋಗ್ತಾ ಇದ್ದೆ, ನೆಲದ ಮೇಲೆ ಹಂಗೆ ಅಷ್ಟು ಈಸಿಯಾಗಿ ಮಲಗಿಸ್ತಾ ಇರಲಿಲ್ಲ. ಸೊ ಇಲ್ಲಿ ಭವ್ಯದು ಇವ್ರದ್ದು ಏನಾಯಿತು ಅಂತಂದರೆ ಅದು ಸಿಂಪಲಾಗಿ ಕಾಣಿಸ್ತು. ಸೊ ನಂದು ಮಂಜಣ್ಣಂದು ಏನಂತಂದ್ರೆ ಆಟದ ಇಂಟೆನ್ಷನ್ ಆಯಿತು. ಇಂಟೆನ್ಷನ್ is ಬೇರೆ. ನನ್ನ ಅಲ್ಲಿ ಪೋಸ್ಟರ್ ತಡಿಬೇಕು ಅನ್ನೋದಿತ್ತು, ಅವ್ರನ್ನ ಎತ್ತಿ ಬೆನ್ನು ಮುರಿದಾಕ್ಬೇಕು ಅನ್ನೋದು ನನಗಿರ್ಲಿಲ್ಲ. ಇಲ್ಲ ರಜತ್ ನನ್ನನ್ನು ಏನಾರ ಇಂಟೆನ್ಷನ್ ಆಗಿ ಹರ್ಟ್ ಮಾಡಬೇಕು ಅಂದರೆ ಬೇರೆ ಥರನೇ ಹರ್ಟ್ ಮಾಡಿರೋರು. ಆ್ಯಂಡ್ ಇಬ್ಬರು ಆಡ್ತಾ ಇದ್ದಿದ್ದ ರೀತಿನೂ ಹಂಗೆ ಇತ್ತು. ನಾವು ಗೇಮಿಗೆ ಏನು ಹಾಕ್ಬೇಕಾಗಿತ್ತು ಆ ಎಫರ್ಟ್ ಆಗ್ತಿತ್ತು, ಅದಕ್ಕೆ ಅಷ್ಟು ಬ್ಯೂಟಿಫುಲ್ ಆಗಿ ಬರ್ತಾ ಇದ್ದಿದ್ದು game. It is not intentional. In
ಆ, ಗೌತಮಿ ಅಥವಾ ಮೋಕ್ಷಿತ ಮಸಾಜ್ ಮಾಡ್ತಾ ಇರ್ತಾರೆ. ಸ್ವಿಮ್ಮಿಂಗ್ ಪೂಲ್ ಪಕ್ಕದಲ್ಲಿ ಐಶ್ವರ್ಯ ನಿಂತ್ಕೊಂಡಿರ್ತಾರೆ. ಆ ಸ್ಕ್ರಿಪ್ಟೆಡ್ ಅನ್ನೋ ವಿಚಾರ ಗೊತ್ತಾಗುತ್ತೆ ಕ್ಲಿಯರ್ ಆಗಿ. ಐಶ್ವರ್ಯ ಹೀಗೆ ನೋಡ್ತಾ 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 ಸ್ವಿಮ್ಮಿಂಗ್ ಪೂಲ್ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಬೀಳ್ತಾರೆ. ನಿಮ್ಗೆ ಮಸಾಜ್ ಮಾಡುವಂತವ್ರು ನೋಡಿ ಭವ್ಯ ಫುಲ್ ಸಿಟ್ ಆಗ್ತಾರೆ. ಅಂದ್ರೆ ಅದೊಂಥರ ಭವ್ಯ ನಿಮ್ಗೆ ತುಂಬಾ ಲವ್ ಇದೆ ಅನ್ನುವಂಥದ್ದು ಆಗ ತುಂಬಾ ಚರ್ಚೆ ಆಗ್ತಾ ಇತ್ತು. ಅದಕ್ಕೆ ಸ್ಕ್ರಿಪ್ಟೆಡ್ ಅನ್ನುವ ಕ್ಲಿಯರ್ ಗೊತ್ತಾಗುತ್ತಲ್ಲ ಸರ್ ಅದರಲ್ಲಿ.
ಅದು ಮಾಡಿದ್ದು ಶೋಗೆ ಸರ್, ಟಾಸ್ಕ್ ಅದು, ಟಾಸ್ಕ್ ಅದು, it is a task.
sir, ನೀವೇ ಹೇಳಿದಂಗೆ ಕರೆಕ್ಟಾಗಿ ಸ್ಕ್ರಿಪ್ಟೆಡ್ ಅಂತ ಗೊತ್ತಾಯ್ತಲ್ಲ ಸರ್. ಅದನ್ನೇ ಹೇಳಿದೆ ಸರ್, ರಿಯಾಲಿಟಿ ಶೋ ಯಾವತ್ತು ಸ್ಕ್ರಿಪ್ಟೆಡ್ ಅಂತ ಅಕಸ್ಮಾತ್ ಮಾಡ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಗೊತ್ತಾಗದೆ ಮಾಡೋದೇ ಸರ್ ರಿಯಾಲಿಟಿ ಶೋ. ಇವಾಗ ಹೌದು, ಭವ್ಯ ಬೆನ್ನುಸ್ತಾ ಇದ್ಲು, ಆ, ಬಂದು ಇವನು ಓರ್ ಬಂದು ಸ್ವಿಮ್ಮಿಂಗ್ ಪೂಲ್, ನಿಮಗೆ ಗೊತ್ತಾಯ್ತಲ್ಲ ಸ್ಕ್ರಿಪ್ಟೆಡ್ ಅದು ಅಂತ. ಹೌದು, ಅದು ಸ್ಕ್ರಿಪ್ಟೆಡೇ. ನಾವು ಸರ್ರು ನಮ್ಗೆ ಅದೇನು ಕೊಟ್ಟಿದ್ರು ಆ ಟಾಸ್ಕ್ನ ನಾವು ಮಾಡಿದ್ವಿ. ಹೌದು, ಅದು ಸ್ಕ್ರಿಪ್ಟೆಡೇ. ಅದು ನಿಮ್ಗೆ ಗೊತ್ತಾಗೋಯ್ತಲ್ಲ, ಜನಕ್ಕೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ಸರ್ ಸ್ಕ್ರಿಪ್ಟೆಡ್ ಅಂದ್ರೆ. ರಿಯಾಲಿಟಿ ಶೋ ಆ ಥರ ನಡೆಯಲ್ಲ.
Hanumanthu, ಇಲ್ಲಿ ವಿನ್ನರ್ ಆಗಿರಿ, ಎಲ್ಲಿ ಟ್ರೋಫಿನ ತಂದಿಲ್ಲಲ್ಲ, ಎಲ್ಲಿ ಇಟ್ಟಿರಿ?
ಆಯ್ತು.
ತೊಡೆ ಮೇಲೆ.
ಓಕೆ Hanumanthu ಅವರೇ, ಈಗ ಐವತ್ತು ಲಕ್ಷ ಗೆದ್ದಿದ್ದೀರಾ ಅಂದ್ರೆ ಈಗ ಲಕ್ಷಾಧಿಪತಿ ನೀವು. ಈಗ ನಿಮ್ಗೇನಾದರೂ ಸಾಲ ಮಾಡಿದ್ದೀರಾ? ಸಾಲ ಮಾಡಿದ್ರೆ ಎಷ್ಟು ಮಾಡಿದ್ದೀರಾ? ತೀರ್ಸೋ ಅಂಥದ್ದು ಈಗ ಬಂದಿದೆಯಾ ಅಮೌಂಟ್ ನಿಮಗೆ?
ಏ ಸಾಲ ಗೀಲ ಏನು ಮಾಡಿಲ್ಲ ಬೇವ, ಯಾರಂದ್ರೆ ನಿನಗೆ?
ಹಂಗ ಕೇಳಿಂದೋಪ.
ಇಲ್ಲ ಇಲ್ಲಕ್ಕ, ಇಲ್ಲಕ್ಕ, ಹಂಗೇನಿಲ್ಲಕ್ಕ. ನಾನು ಇಲ್ಲಿ ಮನ್ಯಾಗ ಬಂದು ಮೂರು ತಿಂಗಳು ಉಳ್ದಿಂದಾಗ ಕಟ್ಟಿಲ್ಲ, ಅದಷ್ಟ, ಮತ್ತೇನಿಲ್ಲ.
ಹನುಮಂತ ಅವರೇ, ಮನೆಯಲ್ಲಿ ಉತ್ತರ ಕರ್ನಾಟಕ ರೊಟ್ಟಿ ಚಟ್ನಿ ಮಿಸ್ ಮಾಡ್ಕೊಂಡ್ರಾ?
ಜಗ್ಗ ನಾವು ಹೇಳಕ್ಕಾಗಲ್ಲ ಸರ್, ಕೊಡಂದ್ರು ಕೊಡ್ತಿದ್ದಿಲ್ಲ. ಆಟ ಆಡಬೇಕು, ಗೆಲ್ಲಬೇಕು, ಎಚ್ಚ ತಗೋಬೇಕು, ಸಂತಿ ಮಾಡಬೇಕು, ಊಟ ಮಾಡಬೇಕು, ಹಂಗಿತ್ತು ರೀ.